ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಒಂದು ನೆಲ್ಲಿಕಾಯಿಯ ಉಪ್ಪಿನಕಾಯಿ ಮತ್ತೊಂದು ನೆಲ್ಲಿಕಾಯಿಯ ಮುರಬ್ಬ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತಿನ್ನಲಿಕ್ಕೂ ಕೂಡ ಇದು ತುಂಬ ಸೂಪರ್ ಆಗಿರುತ್ತೆ. ನೀವು ಖಂಡಿತವಾಗಲೂ ಇದನ್ನು ಟ್ರೈ ಮಾಡಿ. ಈಗ ನೆಲ್ಲಿಕಾಯಿ ಸೀಸನ್ ಅಲ್ವಾ, ಹೀಗಾಗಿ ಎಲ್ಲ ಕಡೆ ನೆಲ್ಲಿಕಾಯಿ ಅಂತೂ ಸಿಕ್ಕೇ ಸಿಗ್ತವೆ. ನೆಲ್ಲಿಕಾಯಿ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕಾಗಿ ಇಲ್ಲಿ ನೋಡಿ, ನಾನು ಇಲ್ಲಿ ಒಂದು ನಾಲ್ಕುನೂರು ಗ್ರಾಮ್ ಆಗುವಷ್ಟು ನೆಲ್ಲಿಕಾಯಿಗಳನ್ನು ಹೀಗೆ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಹಬೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಇದು ಪುಡಿ ಮಾಡ್ಕೊಳ್ಳಿಕ್ಕೆ ಎರಡು ಚಮಚ ಸಾಸಿವೆ, ಒಂದು ಚಮಚ ಬಡೆ ಸೋಪು, ಒಂದು ಚಮಚ ಜೀರಿಗೆ, ಹಾಗೆ ಒಂದು ಅರ್ಧ ಚಮಚ ಮೆಂತೆಯನ್ನು ತಗೊಂಡಿದ್ದೀನಿ. ಈ ನಾಲ್ಕನ್ನು ನಾನು ಹುರಿದು ಪುಡಿ ಮಾಡ್ಕೊಳ್ತೇನೆ. ಈ ನೆಲ್ಲಿಕಾಯಿಗಳು ಈಗ ಬೆಂದಿದ್ದಾವೆ. ಇವುಗಳನ್ನು ನಾನು ಹೀಗೆ ಬೀಜದಿಂದ ಬೇರ್ಪಡಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ ಅಂತ ಹೇಳಿ ನಾನು ಚಾಕುವಿನ ಸಹಾಯದಿಂದ ಇವುಗಳನ್ನು ಹೀಗೆ ಬಿಡಿಸ್ಕೋತಾ ಇದ್ದೀನಿ. ನಾವು ಹೀಗೆ ನೆಲ್ಲಿಕಾಯಿಯಿಂದ ಮುರಬ್ಬ ಅಥವಾ ಉಪ್ಪಿನಕಾಯಿಯನ್ನು ಮಾಡಿಟ್ಕೊಂಡ್ರೆ ಅದನ್ನು ನಾವು ಪ್ರತಿನಿತ್ಯ ಬಳಸಬಹುದು. ಮತ್ತು ಇದು ನಿಮಗೆ ಸ್ಟೋರೇಬಲ್ಲು, ನಿಮಗೆ ಆರು ತಿಂಗಳಾದರೂ ಕೂಡ ಹಾಳಾಗೋದಿಲ್ಲ. ಈಗ ನೋಡಿ, ನಾನು ಈ ಎಲ್ಲ ನೆಲ್ಲಿಕಾಯಿಗಳನ್ನು ಹೀಗೆ ಬೀಜದಿಂದ ಬೇರ್ಪಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ನೋಡಿ, ನಾನು ಮೆಂತೆ, ಜೀರಿಗೆ, ಬಡೆ ಸೋಪು ಮತ್ತು ಸಾಸಿವೆಯನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ನೆಲ್ಲಿಕಾಯಿ ಹೋಳುಗಳನ್ನು ನಾನಿಲ್ಲಿ ಎರಡು ಭಾಗ ಮಾಡಿಟ್ಕೊಂಡಿದ್ದೇನೆ. ಒಂದರಿಂದ ಉಪ್ಪಿನಕಾಯಿ ಮಾಡ್ತೇನೆ, ಮತ್ತೊಂದನ್ನು ನಾನು ಮುರಬ್ಬ ಮಾಡ್ತೇನೆ. ಈಗ ನಾನು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟ್ನಿಂದ ಒಂದರಿಂದ ಒಂದೂವರೆ ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಈ ಎಣ್ಣೆ ಕಾದ ನಂತರ ನಾನಿದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತ್ಯ, ಬಡೆ ಸೋಪು ಮತ್ತು ಸಾಸಿವೆಯನ್ನು ಸೇರಿಸಿ ಇಟ್ಕೊಂಡಿದ್ದೆ, ಅದನ್ನೀಗ ಹಾಕ್ತಾಯಿದ್ದೀನಿ. ಈಗ ಅದಕ್ಕೇ ನಾನು ಈ ನೆಲ್ಲಿಕಾಯಿ ಹೋಳುಗಳನ್ನು ಸೇರಿಸ್ಕೋತಾ ಇದ್ದೀನಿ. ಗ್ಯಾಸು ಫುಲ್ ಫ್ಲೇಮಲ್ಲೇ ಇಟ್ಕೊಂಡು ಈ ನೆಲ್ಲಿಕಾಯಿ ಒಂದು ಸ್ವಲ್ಪ ಬಾಡಿಸ್ಬೇಕು. ಈಗ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ.
ಇದು ಒಂದು ಚೂರು ಹೀಗೆ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಅದರಲ್ಲಿರೋ ನೀರಿನಂಶ ಒಂದು ಚೂರು ಹೋಗಬೇಕು. ಅದಕ್ಕಾಗಿ ನಾನು ಫುಲ್ ಫ್ಲೇಮಲ್ಲೇ ಇದನ್ನು ಬಾಡಿಸ್ತಾ ಇದ್ದೇನೆ. ಅದರ ನಂತರ ಈಗ ನಾನಿದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಚಮಚ ಮೆಣಸಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಈ ಉಪ್ಪಿನಕಾಯಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದಕ್ಕೆ ಹೆಚ್ಚಿನ ಸಾಮಗ್ರಿಗಳೇನೂ ಬೇಕಾಗೋದಿಲ್ಲ. ನೆಲ್ಲಿಕಾಯಿ ಒಂದಿದ್ದರೆ ಉಳಿದ ಸಾಮಗ್ರಿಗಳೆಲ್ಲ ಮನೆಯಲ್ಲಿ ಇದ್ದದ್ದೇ ಅಲ್ವಾ. ಈಗ ನಾನಿದಕ್ಕೆ ಒಂದರಿಂದ ಒಂದೂವರೆ ಬಟ್ಟಲಿನಷ್ಟು ಬೆಲ್ಲದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಈ ಉಪ್ಪಿನಕಾಯಿ ಒಂದು ಸ್ವಲ್ಪ ಸಿಹಿ ಸಿಹಿ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲವನ್ನು ಸೇರಿಸುವಾಗ ಗ್ಯಾಸ್ ಫ್ಲೇಮನ್ನು ಸಿಮ್ ಮಾಡಿಕೊಂಡೇ ಸೇರಿಸಬೇಕು. ಈ ಬೆಲ್ಲ ನಿಧಾನಕ್ಕೆ ಕರಗಬೇಕು. ಬೆಲ್ಲ ಪೂರ್ಣವಾಗಿ ಕರಗೋವರೆಗೂ ಇದನ್ನು ಕೈಯಾಡಿಸ್ತಾನೇ ಇರಬೇಕು. ಬೆಲ್ಲ ಚೆನ್ನಾಗಿ ಕರಗಿದ ನಂತರ ನಾನಿದಕ್ಕೆ ಮಾಡಿಟ್ಕೊಂಡಿರೋ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನಾನು ಜಾರಲ್ಲಿ ಸ್ವಲ್ಪನೇ ಹಾಕಿದರೆ ಪುಡಿ ಆಗೋದಿಲ್ಲ ಅಂತ ಒಂದು ಚೂರು ಜಾಸ್ತಿ ಪುಡಿಯನ್ನು ಮಾಡಿಕೊಂಡಿದ್ದೆ. ಈಗ ಇದಕ್ಕೆ ನಾನು ಅರ್ಧ ಪುಡಿಯನ್ನಷ್ಟೇ ಹಾಕಿದ್ದೀನಿ. ನೆಲ್ಲಿಕಾಯಿಯನ್ನು ನಾವು ಪ್ರತಿನಿತ್ಯ ಬಳಸೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ಅದನ್ನು ಉಪ್ಪಿನಕಾಯಿ ಮಾಡಿಟ್ಕೊಂಡ್ರೆ ಅದನ್ನು ನಾವು ಪ್ರತಿನಿತ್ಯ ಊಟದಲ್ಲಿ ಬಳಸಬಹುದು. ಈಗ ನಾವು ಇದು ಉಪ್ಪಿನಕಾಯಿ ಆಗಿದೆಯಾ ಅಂತ ನೋಡ್ಕೊಳ್ಳೋಕ್ಕೆ ಇದು ಒಂದೆಳೆ ಪಾಕದ ಥರ ಬರಬೇಕು. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಇದು ಒಂದೆಳೆ ಪಾಕ ಬಂತು ಅಂದರೆ ನಮ್ಮ ಉಪ್ಪಿನಕಾಯಿ ಆಗಿದೆ ಅಂತ. ಹೀಗೆ ನೀವು ಒಂದೆಳೆ ಪಾಕ ಬಂದಿದ್ದು ನೋಡಿಕೊಂಡು ಇದನ್ನು ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ನೋಡಿ, ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಇದು ತಣ್ಣಗಾದ ನಂತರ ಇದನ್ನು ನಾನು ಬಾಟಲಿಗೆ ಹಾಕ್ತೇನೆ. ಈಗ ನಾನಿಲ್ಲಿ ಮುರಬ್ಬ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ನೆಲ್ಲಿಕಾಯಿ ಮತ್ತು ಬೆಲ್ಲದ ಪುಡಿಯನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸಣ್ಣ ಬಟ್ಟಲಿನಿಂದ ಎರಡು ಬಟ್ಟಲಿನಷ್ಟು ಬೆಲ್ಲದ ಪುಡಿಯನ್ನು ತಗೊಂಡಿದ್ದೇನೆ. ನಾನಿನ್ನೂ ಗ್ಯಾಸ್ ಫ್ಲೇಮ್ ಆನ್ ಮಾಡಿಲ್ಲ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಇದನ್ನು ಕೈ ಆಡಿಸ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮು ಸಿಮ್ಮಲ್ಲೇ ಇರಬೇಕು, ಇಲ್ಲದೇ ಇದ್ದರೆ ಬೆಲ್ಲ ಹೊತ್ತಿ ಹೋಗೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಗ್ಯಾಸ್ ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಕೈಯಾಡಿಸ್ತಾನೆ ಇರಬೇಕು. ಈ ಮುರಬ್ಬ ಕೂಡ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ಬೇಯಿಸಿ ಇಟ್ಕೊಂಡ ನಂತರ ಇದನ್ನು ಐದೇ ಐದು ನಿಮಿಷದಲ್ಲಿ ರೆಡಿ ಮಾಡಿ ಬಿಡ್ಬೋದು. ನಾನಿಲ್ಲಿ ಈ ಮುರಬ್ಬಗೆ ಒಣ ದ್ರಾಕ್ಷಿಗಳನ್ನು ಸೇರಿಸ್ತಾ ಇದ್ದೇನೆ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಸೇರಿಸ್ಕೋಬಹುದು. ಅದು ಪಾಕದಲ್ಲಿ ದ್ರಾಕ್ಷಿಗಳು ನೆನೆದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಸೇರಿಸ್ತಾ ಇದ್ದೀನಿ. ಇದು ಐದೇ ನಿಮಿಷದಲ್ಲಿ ರೆಡಿಯಾಗಿ ಬಿಡುತ್ತೆ.
ಇದನ್ನು ನೀವು ವರ್ಷ ಪೂರ್ತಿ ಸ್ಟೋರ್ ಮಾಡಬಹುದು. ಇಲ್ಲಿ ನೋಡಿ, ನಾನೀಗ ಪಾಕ ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದೀಗ ಒಂದೇಳೆ ಪಾಕ ಬಂದಿದೆ. ನಮಗೆ ಇದು ಇನ್ನೂ ಒಂದು ಎರಡು ನಿಮಿಷ ಕುದ್ರೆ ಅದು ಎರಡರಿಂದ ಮೂರೇಳೆ ಪಾಕ ಬರುತ್ತೆ. ಅಷ್ಟು ಬರಬೇಕು. ಈಗ ನೋಡಿ, ನಾ ಈಗ ಮತ್ತೊಂದು ಸರಿ ನೋಡ್ತಾ ಇದ್ದೀನಿ. ಈಗ ನೋಡಿ, ಇದು ಎರಡರಿಂದ ಮೂರೇಳೆ ಪಾಕ ಬಂದಿದೆ. ಇಷ್ಟು ಬಂದರೆ ಸಾಕು. ಇದು ಜಾಸ್ತಿ ಪಾಕ ಬಂದರೆ ಅದು ನೆಲ್ಲಿಕಾಯಿಯಲ್ಲಿ ಪಾಕ ಹೋಗೋದಿಲ್ಲ, ಹಾಗೆ ಇದ್ದು ಬಿಡುತ್ತೆ. ಅದಕ್ಕೋಸ್ಕರ ಇದು ಎರಡರಿಂದ ಮೂರೇಳೆ ಪಾಕ ಬಂದರೆ ಸಾಕು. ಅಷ್ಟು ಬಂದ ನಂತರ ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಕೂಡ ತಣ್ಣಗಾಗಲಿಕ್ಕೆ ಇಡ್ತೇನೆ. ನೀವು ಈ ರೆಸಿಪಿಯನ್ನು ಮಾಡುವಾಗ ಆದಷ್ಟು ಸ್ಟೀಲ್ ಪಾತ್ರೆಯನ್ನೇ ಉಪಯೋಗಿಸಿ. ಇದು ತಣ್ಣಗಾದ ನಂತರ ನಾನಿದನ್ನು ಗ್ಲಾಸ್ ಜಾರಿಗೆ ಹಾಕ್ಕೊಂಡು ತೆಗೆದಿಡ್ತೇನೆ. ಇದು ಒಂದು ಎಂಟು ದಿನ ಬಿಟ್ಟು ತಿಂದರೆ ನೀವು ತುಂಬ ಚೆನ್ನಾಗಿರುತ್ತೆ. ಇದು ಉಪ್ಪಿನಕಾಯಿದು ಒಂದು ಸ್ವಲ್ಪ ಎಲ್ಲ ಗಟ್ಟಿಯಾಗಿದೆ ಅಂತ ಹೇಳಿ ನಾನು ಒಂದು ಚೂರು ಮತ್ತೆ ಅದನ್ನು ಬಿಸಿ ಮಾಡಿದೆ. ಬಿಸಿ ಮಾಡಿದ ನಂತರ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ನೋಡಿ, ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮುರಬ್ಬ, ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಮುರಬ್ಬವನ್ನು ನೀವು ಮಾಡಿದ ನಂತರ ಒಂದು ಎಂಟು ದಿನ ಬಿಟ್ಟು ನಂತರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನೆಲ್ಲಿಕಾಯಿಯ ಮುರಬ್ಬ ಮತ್ತು ಉಪ್ಪಿನಕಾಯಿ ರೆಡಿಯಾಗಿದೆ. Thank you.